ಮೊಳಕಾಲ್ಮುರು ತಾಲೂಕಿನ ಸರ್ಕಾರಿ ಪ್ರೌಢಶಾಲೆ ತಮ್ಮೇನಹಳ್ಳಿಯಲ್ಲಿ ಶೌಚಾಲಯಗಳು ಬಹಳ ಹದಗೆಟ್ಟ ಸ್ಥಿತಿಯಲ್ಲಿ ಕಂಡುಬಂದಿದ್ದು ಈ ಕುರಿತು ಸ್ಥಳೀಯರು ಆಕ್ರೋಶ ವ್ಯಕ್ತಪಡಿಸಿದ್ದಾರೆ ಸ್ವಚ್ಛತೆಯ ಭಾಗ್ಯ ಕಾಣದೇ ದುರ್ವಾಸನೆಯಿಂದ ಕೂಡಿದ್ದು ಇದರಿಂದ ವಿದ್ಯಾರ್ಥಿಗಳಿಗೆ ಆರೋಗ್ಯದ ಅಪಾಯ ಕಟ್ಟಿಟ್ಟ ಬುತ್ತಿಯಾಗಿದೆ ಶಾಲೆಯಲ್ಲಿ ಸುಮಾರು ನೂರ ನಲವತ್ತು ವಿದ್ಯಾರ್ಥಿಗಳು ವ್ಯಾಸಂಗ ಮಾಡುತ್ತಿದ್ದು ಆದರೆ ಅವರಿಗಿರುವ ಶೌಚಾಲಯ ಸೌಲಭ್ಯಗಳು ಮಾತ್ರ ನಿರ್ಲಕ್ಷಿತವಾಗಿವೆ ಇಲ್ಲಿನ ಶೌಚಾಲಯಗಳಿಗೆ ನೀರಿನ ಕೊರತೆ ಇದ್ದು ದುರಸ್ತಿ ಇಲ್ಲದ ಬಾಗಿಲುಗಳು ಶೌಚಾಲಯದ ಬಾಗಿಲುಗಳು ತೆರೆದುಕೊಂಡು ತ್ಯಾಜ್ಯ ಸಂಗ್ರಹದ ಸ್ಥಳವಾಗಿ ಮಾರ್ಪಟ್ಟಿವೆ ಸರ್ಕಾರದಿಂದ ಬರುವ ಶೌಚಾಲಯದ ಸಾಮಗ್ರಿಗಳು ಸ್ವಚ್ಛತಾ ಸಾಮಗ್ರಿಗಳು ಮಾತ್ರ ಇಲ್ಲವೇ ಇಲ್ಲ اٿي يا تهي ڏسڻ پتو آهي مان ڪريتا آهيان يا ته ڏيڻ وارو ڏيڻ جو ڏسڻ ڪل ڏيڻ ಈಗ ನಿಮಗೆ ಕ್ಲೀನೆಸ್ಗೆ ಅಂತ ಹೇಳಿಬಿಟ್ಟು ಅದೇನು ಅನುದಾನ ಅಂತೆಲ್ಲ ಅನುದಾನ ಹಾಕಿರ್ತಕ್ಕಂಥದ್ದನ್ನು ಅದು ಈಗ ಮಾಡಿಸ್ಬೇಕು ಈಗ ಶಾಲೆ ಓಪನ್ ಆದ್ಮೇಲೆ ಮಾಡಿಸ್ಬೇಕು ಈಗ ನಾವೀಗ ಅಲ್ಲ ಅವ್ರ ಕಾಂಟ್ರಾಕ್ಟ್ ಏನೋ ಮಾತಾಡ್ತಾರೆ ಆ ಕಾಂಟ್ರಾಕ್ಟ್ ಅರ್ಧ ಏನಾಗಿದೆ ಅಂತಂದ್ರೆ ಅವ್ರು ಎಲ್ಲ ಥರದಲ್ಲೂ ಅವ್ರು ಮಾಡಿಸಿರ್ತಕ್ಕಂಥದ್ದನ್ನು ನಾನು ಇನ್ನೂ ಮಾಡಿಕೊಡ್ತಾನೆ ಮಾಡಿಕೊಡ್ತಾನೆ ಅಂತಂದು ಶಾಲೆ ಓಪನ್ ಆದಾಗ ಮಾಡಿಕೊಡ್ತಾನೆ ಅಂತ ಹೇಳ್ಬಿಟ್ಟು ಮಾಡಿ ಇನ್ನೂ ಕೂಡ ಮಾಡ್ತಾ ಇಲ್ಲ ಎಷ್ಟು ದಿನ ಸರ್ ಈಗ ಅವ್ರು ಮಾಡ್ಕೊಟ್ಟು ಹೋಗಿದ್ದು ಈಗ ಶಾಲೆ ಇನ್ನೂ ರಜಾ ಬಿಡೋಕ್ಕಿಂತ ಮಗು ಕೊಟ್ಟಿರ್ತಕ್ಕಂಥದ್ದು ಅಲ್ಲ ಅವ್ರಿಗೆ ಎಷ್ಟು ಆಯ್ತು ಅವ್ರು ಬಂದು ಮಾಡಿಸ್ಕೊಂಡು ಮಾಡ್ಸಿ ಸುಮಾರು ಈಗ ಡಿಸೆಂಬರ್ ಇಂದಾನೇ ಅವರು ಮಾಡ್ತಕ್ಕಂಥ ಡಿಸೆಂಬರ್ ಅವಾಗಿಂದನು ಕೂಡ ಮಾಡ್ಕೊಡ್ತಕ್ಕಂಥದ್ದ್ರ ಬಗ್ಗೆ ಅವ್ರು ಮಾಡಿದ್ರ ಸಿಂಟೆಕ್ಸ್ ಕೂರಿಸಿ ಆ ಒಂದು ಮೋಟರ್ ನೀರು ಬಿಟ್ಟು ನಾವು ನೀರಿನ ವ್ಯವಸ್ಥೆ ಮಾಡ್ಕೊಡ್ತದ್ ಬಿಡಿ ಸರ್ ಅದು ಮಂಜೂರಾತಿ ಮಾಡೋದು ಪಂಚಾಯ್ತಿನ ಅಥ್ವಾ ಯಾವ ಪಂಚಾಯ್ತಿನಾ ತಮ್ಮ ಪಂಚಾಯ್ತಿಯಿಂದ ಆದ್ರೂ ಇದರಿಂದನೇ ಆಗಿರತಕ್ಕಂಥ ಮಾಡ್ತಾ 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 ಅಂತಾನೆ ಹಿಂಗೆ ನಾವ್ ಇನ್ನೊಷ್ಟು ಡೋರ್ ಗಳನ್ನ ಸ್ವಲ್ಪ ಕ್ಲೀನ್ ಮಾಡಿಸಿ ಒಳಗಿರ್ತಕ್ಕಂಥ ಆ ಸಣ್ಣ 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 ರೂಮ್ಗಳಾಗಿರೋದ್ರಿಂದ ಎಲ್ಲವೂ ಕೂಡ ಕೂಡ ಹಾಳ ಮಾಡ್ತಾ ಇದ್ದಾರೆ ಕುರಿಯ ಹಾಳು ಮಾಡ್ತಕ್ಕಂಥದ್ದು ನೀರನ್ನು ಕೂಡ ಹೆಣ್ಮಕ್ಳಿಗೆ ಬಹಳ ಸಮಸ್ಯೆ ಆಗ್ತಿದೆ ಸಮಸ್ಯೆ ಆಗ್ತಾ ಇದೆ ಸಮಸ್ಯೆ ಆಗ್ತಾ ಇದೆ ನಾನು ಅನಿಲ್ ಕುಮಾರ್ ಜಿ ನ್ಯೂಸ್ ಮಳಕಲ್ಮುರ್